Hello ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ಬೆಳಿಗ್ಗೆ ಮೂರುವರೆಗೆ ಎದ್ದು ನನ್ನ ದಿನನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೊರಗಡೆ ಎಲ್ಲ ಕಸ ಗುಡಿಸಿ ನೆಲ ಎಲ್ಲ ಒರೆಸಿ ರಂಗೋಲಿನ ಹಾಕ್ಕೊಂಡು ಹಾಗೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗಿದೆ. ಸ್ನಾನ ಮಾಡ್ಕೊಂಡು ಬಂದು ಇನ್ನು ಪೂಜೆನೂ ಕೂಡ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಹಾಗಾಗಿ ಬಾಗಿಲನ್ನ ತೆಗ್ದ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡು ಡೋರ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ಹೊರಗಡೆ ಫುಲ್ ಕತ್ತಲೆ ಇತ್ತು. ಇನ್ನು ನಾಲ್ಕೂವರೆ ಟೈಮ್ ಆವಾಗ. ಸೊ ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ದೆ, ಪುಟ್ಟದಾಗಿರೋ ರಂಗೋಲಿನ. ಮಳೆ ತುಂಬಾ ಬರ್ತಾ ಇತ್ತು, ಹಾಗಾಗಿ ಕಲರೆಲ್ಲ ಏನೂ ಹಾಕಿರಲಿಲ್ಲ, ಜಸ್ಟ್ ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ದೆ ಅಷ್ಟೇ. ಈ ಥರ ಹೊರ್ಗಡೆ ಗೇಟ್ ಹೊರ್ಗಡೆ ಒಂದು ಹಾಕ್ಕೊಂಡಿದ್ದೆ, ಕತ್ಲಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇನ್ನು ಗೇಟ್ ಒಳಗಡೆ ಒಂದು ಹಾಕ್ಕೊಂಡಿದ್ದೆ ಬಾಗ್ಲ ಹತ್ರ. ಸಿಂಪಲಾಗೇ ಮಾಡ್ತಾ ಇರೋದು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬನ. ಹಾಗೆ ನನಗೆ ಕಂಪ್ಲೀಟಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಒಬ್ಬಳೇ ಆಗಿರೋದ್ರಿಂದ ಎಲ್ಲ ಕೆಲಸ ಕೂಡ ಒಬ್ಬಳೇ ಮಾಡ್ಕೊಳ್ಬೇಕು. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಸಡನ್ನಾಗಿ ವೀಡಿಯೋ ಮಾಡ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದು, ನಾನು ಯಾವುದೇ ರೀತಿ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ ವೀಡಿಯೋ ಮಾಡಬೇಕು ಅಂತ ಹೇಳಿ. ಹಾಗೆ ಸಡನ್ನಾಗಿ ಹೇಗಿದೆಯೋ ಹಾಗೆ ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ಲಕ್ಷ್ಮಿಗೆ ಸೀರೆ ಉಡಿಸ್ಬೇಕು ಅಂತ ಹೇಳಿ ಪ್ರೀಪ್ಲೇಟ್ ಎಲ್ಲ ಮಾಡಿ ಹಿಂದಿನ ದಿನ ರಾತ್ರಿಯೇ ಇಟ್ಕೊಂಡಿದ್ದೆ. ಹಾಗೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಇನ್ನು ಸೀರೆ ಉಡ್ಸೋಕ್ಕಿನ್ನೂ ಮುಂಚೆ ನಾನು ದೇವ್ರಿಗೆ ಎಡೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಹೋಳಿಗೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ನೀರನ್ನ ಕಾಯಕ್ಕೆ ಇಟ್ಕೊಂಡ್ಬಿಡೋಣ. ಹಾಗೆ ಬೇಳೆ ಎಲ್ಲ ಹಾಕ್ಕೊಂಡು ಸೀರೆ ಉಡ್ಸ್ಕೊಳ್ಳೋದಕ್ಕೆ ಹೋಗ್ಬಿಟ್ರೆ ಅಲ್ಲಿಗೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಅಂತ ಹೇಳಿ ಅಂದ್ಕೊಂಡು ಆ ಥರ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಈ ಸರಿ ಹಬ್ಬ ತುಂಬ ಹರಿಬರಿ ಆಯಿತು ಅಂತ ಹೇಳಿ ಅನಿಸಿತು ನನಗೆ. ಯಾಕಂದರೆ ನಾನು ಪ್ರತಿ ವರ್ಷವೂ ಹೇಗೆ ಮಾಡ್ತಾ ಇದ್ದೆ ಅಂದರೆ ಲಕ್ಷ್ಮೀ ದೇವಿನ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಿದ್ದೆ, ಬೆಳಗ್ಗೆ ಜಸ್ಟ್ ಪೂಜೆ ಮಾಡ್ಕೊಳ್ಳೋ ಥರ ಆ ಥರ ಮಾಡ್ಕೊಳ್ತಿದ್ದೆ. ಬಟ್ ಈ ಸರಿ ನಮ್ಮ ಮಾವ ಹೇಳಿದರು, ಎಂಟೂವರೆಯಿಂದ ಟೈಮ್ ತುಂಬಾ ಚೆನ್ನಾಗಿದೆ ಅಮ್ಮ, ಆವಾಗಿಂದ ಹತ್ತುವರೆವರೆಗೂ ನೀನು ಬೇಕಿದ್ರೆ ಪೂಜೆನ ಮಾಡ್ಕೊಳ್ಬೋದು, ನಿಧಾನಕ್ಕೆ ಮಾಡ್ಕೊ ಅಂತ ಹೇಳಿದ್ರಿಂದ ಸರಿ ಬೆಳಿಗ್ಗೆ ಬೇಗ ಎದ್ದು ಸೀರೆನ ಉಡ್ಸ್ಕೊಂಡು ಅಲಂಕಾರ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ಆಗಿದ್ದೇ ಬೇರೆ ರೀತಿ, ಫುಲ್ ಅರಿಬರಿ ಆಯಿತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದು ನಾವು ಸೀರೆ ಉಡ್ಸೋದು ತುಂಬಾ ಕಷ್ಟ ಆಯಿತು, ನಾನು ಒಬ್ಬಳೇ ಸೀರೆ ಉಡ್ಸ್ಕೊಂಡಿದ್ದು, ಹಾಗಾಗಿ ಎಲ್ಲ ಕೂಡ ಸ್ವಲ್ಪ ಲೇಟ್ ಲೇಟ್ ಆಯಿತು. ಬಟ್ ಪೂಜೆ ಮಾತ್ರ ಕರೆಕ್ಟ್ ಟೈಮಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ ನಾನು. ಇನ್ನು ಅಡುಗೆ ಕೆಲಸ ಮಾತ್ರ ಸ್ವಲ್ಪ ಲೇಟ್ ಆಯಿತು. ಹಾಗೆ ಎಲ್ಲ ಹೆಣ್ಮಕ್ಳು ಕೂಡ ಮಡ್ಲಕ್ಕಿನ ಇಸ್ಕೊಳ್ಳೋಕೆ ಬಂದಿದ್ದರಿಂದ ಸ್ವಲ್ಪ ಅಡುಗೆ ಕೆಲಸ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಬೇಳೆನ ತೊಗೊಂಡಿದ್ದೀನಿ, ಇಲ್ಲಿ ತೊಗರಿ ಬೇಳೆನ ತೊಗೊಂಡಿದ್ದೀನಿ ನಾನು ಹೋಳಿಗೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಈಗ ನೀರೆಲ್ಲ ಚೆನ್ನಾಗಿ ಕುದೀತಾ ಇತ್ತು, ಅದರೊಳಗಡೆ ಬೇಳೆ ಹಾಕ್ಕೊಂಡಿದ್ದೀನಿ.
ನಾನೇನು ಹೋಳಿಗೆ ಮಾಡೋದಾಗಿರ್ಬೋದು ಅಥವಾ ಅಡುಗೆ ಮಾಡೋದಾಗಿರ್ಬೋದು ಏನು ಕೂಡ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅಷ್ಟೊಂದು ಜನ ಮಡ್ಲಕ್ಕಿನ ಇಸ್ಕೊಳ್ಳೋದಕ್ಕೆ ಬಂದಿದ್ದರು ಅಂತಲೇ ಹೇಳ್ಬೋದು, ಉಡಿ ತುಂಬಿಸ್ಕೊಳ್ಳೋದಕ್ಕೆ. ಹಾಗಾಗಿ ಯಾವುದು ಕೂಡ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಲಕ್ಷ್ಮಿನ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಇವಾಗ ಬರ್ತಾ ಇದ್ದೀನಿ. ಬೇಳೆ ಎಲ್ಲ ಕುದಿಯೋದಕ್ಕೆ ಹಾಕ್ಬಿಟ್ಟು ಬಂದಿದ್ದೀನಿ ನಾನು. ಸೊ ನಾನು ರೆಡಿ ಮಾಡೋ ಅಷ್ಟರಲ್ಲಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಅಂತ ಹೇಳಿ, ಸೊ ಹಾಗೆ ಬೆಲ್ಲನ ಕೂಡಿಸ್ಕೊಂಡು ಹೋಳಿಗೆ ಮಾಡಿಕೊಂಡು ಎಡೆ ಮಾಡ್ಕೊಂಡು ಬಿಡ್ಬೋದು ಅಂತೇಳಿ ಈ ಥರ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಸೊ ಹಾಗೆ ಕೂಡ ಮಾಡ್ಕೊಂಡಿದ್ದಾಯಿತು. ಇನ್ನು ಲಕ್ಷ್ಮಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಂದಿಗೆಗೆಲ್ಲ ಸೀರೆ ಉಡ್ಸ್ಕೊಳ್ಳೋದಾಗಿರ್ಬೋದು, ಹಾಗೆ ಕಂಕಣ ಎಲ್ಲ ನಮ್ಮ ಅತ್ತೆನೇ ಕಟ್ಟಿ ಎತ್ತಿಟ್ಟಿದ್ರು ನೈಟೇನೆ. ಸೊ ಜಸ್ಟ್ ಇವಾಗ ನಾನು ಸೀರೆನ ಉಡ್ಸ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು, ಪ್ರೀಪ್ಲೇಟ್ ಮಾಡಿ ಇಟ್ಬಿಟ್ಟಿದ್ದೆ ನಾನು ಈ ರೀತಿ, ಇಲ್ಲ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿ ಈಗ ಸಿಂಪಲಾಗಿ ಸೀರೆನ ಈ ರೀತಿ ಉಡಿಸ್ಕೊಂಡಿದ್ದೀನಿ. ಸೊ ಈ ರೀತಿ ಸಿಂಪಲಾಗಿ ನಾನು ಸೀರೆನ ಉಡಿಸ್ಕೊಂಡಿದ್ದೀನಿ ದೇವಿಗೆ. ಈ ಸರಿ ಯಾವುದೇ ರೀತಿ ಅಲಂಕಾರನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಲಂಕಾರನ ಮಾಡಿಕೊಂಡು ದೇವಿನೂ ಕೂಡ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಪ್ರತಿ ವರ್ಷ ನನ್ನ ಹಸ್ಬೆಂಡು ಸೀರೆ ಉಡ್ಸೋಕ್ಕೆ ಹೆಲ್ಪ್ ಮಾಡ್ತಿದ್ರು, ಬಟ್ ಈ ಸರಿ ಅವ್ರು ಇನ್ನೂ ಮಲ್ಕೊಂಡಿದ್ರಿಂದ ನಾನೇ ಎಲ್ಲ ಕೂಡ ರೆಡಿ ಮಾಡಿಕೊಂಡು ಹಾಗೆ ಹಣ್ಣು ಸ್ವೀಟು ಎಲ್ಲ ಕೂಡ ದೇವಿ ಮುಂದೆ ಇಡಬೇಕು ಅಂತ ಹೇಳಿ ಎಲ್ಲ ಕೂಡ ರೆಡಿ ಮಾಡಿಕೊಂಡು ಇವಾಗ ಇಡ್ತಾ ಇದ್ದೀನಿ. ಸೊ ಹಾಗೆ ನಾನು ಕೂಡ ರೆಡಿಯಾಗಿ ಇನ್ನು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋದು ಅಷ್ಟೇ ಇರೋದು. ಇನ್ನು ಸುಮಾರು ಎಂಟೂವರೆ ವರ್ಷದೊಳಗಡೆ ನಾನು ಕೂಡ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆ ವರಮಹಾಲಕ್ಷ್ಮಿ ಹೇಗಿದ್ದಾಳೆ, ನಮ್ಮನೆ ವರಮಹಾಲಕ್ಷ್ಮಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Bye. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆ. Till then, take care. Bye.